ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಸೇನಾಧೀಶ್ವರನಾದ ನಮ್ಮ ಎಲ್ಲ ಸೃಷ್ಟಿಕರ್ತನಾದ, ನಮ್ಮನ್ನು ಹುಟ್ಟಿಸಿದ ತಂದೆಯಾದ ಯೇಸು ಕ್ರಿಸ್ತನು, ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರಿಯರೇ. ಬನ್ನಿರಿ ಪ್ರಿಯರೇ, ಈ ದಿನ ನಾವು ಧ್ಯಾನಿಸಲಿರುವಂಥ ರಕ್ಷಿಸುವ, ಜೀವಂತಗೊಳಿಸುವ, ಇಲ್ಲದ್ದನ್ನು ಇರುವುದಾಗಿ ಕರೆಯುವ ದೇವರಾದ ಯೇಸು ಕ್ರಿಸ್ತನ ವಾಕ್ಯವನ್ನು ಆಲಿಸಲು ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ವಾಕ್ಯವು ಮಾತನಾಡುತ್ತದೆ, ವಾಕ್ಯವು ಕ್ರಿಯೆ ಮಾಡುತ್ತದೆ, ವಾಕ್ಯದಲ್ಲಿ ಜೀವವಿದೆ ಪ್ರಿಯರೇ. ಹೌದು, ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ಆರೋಗ್ಯಕ್ಕಾಗಿ, ಬೆಳಕಿಗಾಗಿ, ಉತ್ತಮ ಜೀವಿತ ಮಾರ್ಗಕ್ಕಾಗಿ, ದೈವ ಭಯಭಕ್ತಿಗಾಗಿ ಆಲಿಸಲಿರುವ ವಾಕ್ಯ ಭಾಗ ಪ್ರಿಯರೇ, ಆದಾಮನಿಂದ ಎಲ್ಲರಿಗೂ ಮರಣವು ಬಂದಂತೆ ಯೇಸುಕ್ರಿಸ್ತನನ್ನು ನಂಬಿದವರಿಗೆ ದೇವರ ಜೀವ ರಕ್ಷಣೆ ಬರುತ್ತದೆ ಎನ್ನುವ ಅಂಶ ಪ್ರೇರೆ. ಆದಾಮನಿಂದ ಎಲ್ಲರಿಗೂ ಮರಣ ಪ್ರಾಪ್ತವಾಯಿತು ಪ್ರೇರೆ. ಆದರೆ ದೇವಕುಮಾರನಾದ ಯೇಸುವನ್ನು ವಿಶ್ವಾಸಿಸುವುದರಿಂದ ಎಲ್ಲರಿಗೂ ರಕ್ಷಣೆ ಎಂಬ ಸಿದ್ಧಾಂತದ ಬಗ್ಗೆ ಈ ದಿನ ಈ ಸಮಯ ಧ್ಯಾನಿಸೋಣ ಪ್ರೇರೆ. ಇದಕ್ಕೆ ಮೊದಲು ಪ್ರಾರ್ಥನೆಯೊಂದಿಗೆ ಸಿದ್ಧರಾಗೋಣ. ಪ್ರಾರ್ಥನೆ. ತಂದೆ, ಸರ್ವಶಕ್ತ ದೇವರೇ, ಇರುವಾತನೇ, ಬರುವಾತನೇ, ನಮ್ಮ ಮಧ್ಯದಲ್ಲಿ ಇರುವಾತನೇ ತಂದೆ, ನಿಮಗೆ ಸ್ತೋತ್ರ. ದೇವ, ಈ ವಾಕ್ಯ ಭಾಗವನ್ನು ಧ್ಯಾನಿಸಲು ಹೋಗುವಾಗ ನೀವೇ ಹೇಳಲಿರುವ ನನ್ನನ್ನು ಕೇಳುವ ನಿಮ್ಮ ಮಕ್ಕಳೆಲ್ಲರನ್ನು ನಿಮ್ಮ ಪವಿತ್ರ ವಾಕ್ಯದ ನೆರಳಿನಲ್ಲಿ, ಬೆಳಕಿನಲ್ಲಿ, ಆತ್ಮಶಕ್ತಿಯಲ್ಲಿ ತುಂಬಬೇಕೆಂದು, ನೆಲೆಗೊಳಿಸಬೇಕೆಂದು ಪ್ರಾರ್ಥಿಸ್ತೇನೆ. ತಂದೆಯೇ, ಮೊದಲನೇ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನು. ಆ ಆದಾಮನಿಂದ, ಆ ಆದಾಮನು ಆಜ್ಞೆ, ದೇವ ನಿಮ್ಮ ಆಜ್ಞೆ ಮೀರಿದಾಗ ಆತನ ಮುಖಾಂತರ ಮರಣವು ಲೋಕದೊಳಗೆ ಪ್ರವೇಶವಾಯಿತು. ಆದರೆ ಆ ಮರಣವನ್ನು ಹೋಗಲಾಡಿಸಲು, ನಿತ್ಯ ಜೀವವನ್ನು ದಯಪಾಲಿಸಲು ಯೇಸು ಕ್ರಿಸ್ತನ ಮೂಲಕ ನೀವು ಜೀವವನ್ನು ಈ ಲೋಕದಲ್ಲಿ ಮನುಷ್ಯರ ಜೀವಿತದಲ್ಲಿ ಪ್ರವೇಶ ಮಾಡಿದ್ದೀರಿ ಎನ್ನುವ ಅಂಶ ಧ್ಯಾನಿಸುವಾಗ ನಾವು ಆದಾಮನ ಸ್ವಭಾವವಾದ ಶರೀರ ಸ್ವಭಾವದಲ್ಲಿ ಆ ಜೀವಿತವನ್ನು ಕಳೆಯದೆ, ಮಗ್ನರಾಗಿರದೆ, ಆ ಎರಡನೇ ಆದಾಮನಾದ ದೇವರ ಪ್ರತಿರೂಪವಾದ ದೇವರ ಮಗನಾದ ಯೇಸುವೆ ನಿಮ್ಮನ್ನು ವಿಶ್ವಾಸಿಸುವ ಮೂಲಕ ಆ ದೇವರ ಜೀವದಿಂದ ರಕ್ಷಣೆಯಾಗುವಂತೆ, ಸ್ವರ್ಗದೊಳಗೆ ಪ್ರವೇಶವಾಗುವ ಅರ್ಹತೆ ಪಡೆಯುವಂತೆ ಅನುಗ್ರಹಿಸಿರಿ ಯೇಸುವೆ. ಪ್ರಭುವೇ, ವಾಕ್ಯ ಉಪದೇಶವನ್ನು ಕೇಳುವ ಪ್ರತಿಯೊಬ್ಬ ಮಗ ಮಗಳಿನಲ್ಲಿ, ಮಗನಲ್ಲಿ, ಮಗಳಲ್ಲಿ ಆ ಬೆಳಕಿನ ಕಾರ್ಯ, ರಕ್ಷಣೆ ಕಾರ್ಯ, ಸ್ವಸ್ಥತೆ ಕಾರ್ಯ, ಬಿಡುಗಡೆಯ ಕಾರ್ಯ, ಆ ಪರಲೋಕದಿಂದ ಬರುವ ದೈವಾತ್ಮನ ಆಶೀರ್ವಾದದ ಕಾರ್ಯ ಹಾಗೂ ಅಭಿಷೇಕದ ಕಾರ್ಯ, ದುಷ್ಟನ ನೊಗವನ್ನು ದೇವರ ಮಕ್ಕಳ ಜೀವಿತದಲ್ಲಿ ಕಾರ್ಯ ಮಾಡುತ್ತಿರುವ ದುಷ್ಟನ ಸೈತಾನನ ತಂತ್ರಗಳನ್ನು ಮುರಿಯುವ ಅಭಿಷೇಕದ ಕಾರ್ಯ, ದೇವ ನಿಮಗೆ ಸಾಕ್ಷಿ ನೀಡುವ ಸುವಾರ್ತೆ, ಯೇಸುಕ್ರಿಸ್ತನ ನಾಮದ ಶಕ್ತಿ, ಆ ನಾಮದಲ್ಲಿ ವಿಶ್ವಾಸ ಇಡುವ ಮೂಲಕ ರಕ್ಷಣೆ ಎನ್ನುವ ಸ್ವರ್ಗೀಯ ಜೀವಿತಕ್ಕೆ ಬಾಧ್ಯರಾಗುವ, ದೇವರ ಮಕ್ಕಳಾಗುವ ಪದವಿಗೆ ಯೋಗ್ಯರಾಗುವ, ಆ ಸುವಾರ್ತೆಯನ್ನು ಸಾರುವ ಜೀವಿತದೊಳಗೆ ದೇವ ನಿಮ್ಮ ಕೈಯಲ್ಲಿ ಬಲವಾಗಿ ನಾವು ಉಪಯೋಗವಾಗುವಂತೆ ಆ ಸ್ವರ್ಗದ ಬೆಳಕನ್ನು, ವಾಕ್ಯದಲ್ಲಿರುವ ಬೆಳಕನ್ನು ಮಾತನಾಡುವ ದೇವ ಯೇಸುವೆ ಅನುಗ್ರಹಿಸಬೇಕೆಂದು, ಹೀಗೆ ಶಾಂತಿದಾಯಕನಾದ ದೇವರೇ, ಸೈತಾನನನ್ನು ಶೀಘ್ರವಾಗಿ ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಕಾಲ ಕೆಳಗೆ ತುಳಿಸಿ ಹಾಕಬೇಕೆಂದು, ನಿಮ್ಮ ಮಕ್ಕಳ ಮೂಲಕ ಮಹಿಮೆ ಹೊಂದಿಕೊಳ್ಳಬೇಕೆಂದು, ಭೂಮಿಗೆ ಉಪ್ಪಾಗಿ ಬೆಳಕಾಗಿ ನಮ್ಮೆಲ್ಲರನ್ನು ಅನುಗ್ರಹಿಸುತ್ತಾ ಬರಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ನಿಮಗೆ ಸ್ತೋತ್ರ, ವಂದನೆ, ಆರಾಧನೆ, ಮಹಿಮೆ. In Jesus Christ mighty name, amen, amen. Thank you Father, thank you Jesus Christ, thank you Holy Ghost fire. ಹೌದು ಪ್ರೇರೆ, ಆದಾಮನಿಂದ ಎಲ್ಲರೂ ಮರಣಕ್ಕೆ ಒಳಗಾದರು ಪ್ರೇರೆ. ಆದರೆ ಎರಡನೇ ಆದಾಮನಾದ ಯೇಸು ಕ್ರಿಸ್ತನನ್ನು ನಂಬುವವರಿಗೆ ಆ ನಿತ್ಯ ಜೀವ, ದೇವರ ಜೀವದಲ್ಲಿ ಪಾಲುಗಾರರಾಗುತ್ತೇವೆ ಪ್ರೇರೆ. ಅಂತ ಅಂಶವನ್ನು ಧ್ಯಾನಿಸುವ ಮುನ್ನ ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಳ್ಳೋಣ ಪ್ರೇರೆ. ಹಾಡು ಕೃಪಾಕ್ಷೇಮವು ನಿನ್ನ ಶಾಶ್ವತ ಜೀವವು. ಹೌದು ಪ್ರೇರೆ, ದೇವರು ಆ ಯೇಸು ಕ್ರಿಸ್ತನ ಮೂಲಕ ಕೃಪೆಯನ್ನು ಅನುಗ್ರಹಿಸಿದ್ದಾನೆ ಪ್ರೇರೆ, ಮತ್ತು ಶಾಶ್ವತ ಜೀವವನ್ನು ಅನುಗ್ರಹಿಸಿದ್ದಾನೆ. ಅಂತ ಹಾಡಿನಲ್ಲಿ ನೀವೆಲ್ಲರೂ ಏಕ ಹೃದಯ, ಆತ್ಮ, ಬುದ್ಧಿಶಕ್ತಿಯಿಂದ ಪಾಲ್ಗೊಳ್ಳಿರಿ ಪ್ರೇರೆ. ದೇವರಿಗೆ ಮಹಿಮೆಯಾಗಲಿ ನಮ್ಮ ಜೀವಿತದ ಮೂಲಕ. ಈ ಹಾಡಿನಲ್ಲಿ ಎಲ್ಲರೂ ಏಕ ಹೃದಯ, ಆತ್ಮ, ಬುದ್ಧಿ, ಮನಸ್ಸಿನೊಂದಿಗೆ, ಶಕ್ತಿಯೊಂದಿಗೆ ಪಾಲ್ಗೊಳ್ಳೋಣ ಪ್ರೇರೆ. ದೇವರ ಮಹಿಮೆಯನ್ನು ಹೊಂದಿಕೊಳ್ಳೋಣ. Hallelujah. Thank you Jesus. ಕೃಪಾಕ್ಷೇಮವು ನಿನ್ನ ಶಾಶ್ವತ ಜೀವವು, ನನ್ನ ಜೀವಿತ ಕಾಲವೆಲ್ಲವೂ ನೀನು ದಯೆ ಪಾಲಿಸುವವನು. ಕೃಪಾಕ್ಷೇಮವು ನಿನ್ನ ಶಾಶ್ವತ ಜೀವವು, ನಮ್ಮ ಜೀವಿತ ಕಾಲವೆಲ್ಲವೂ ನೀನು ದಯೆ ಪಾಲಿಸುವವನು. ಮಹೋನ್ನತವಾದ ನಿನ್ನ ಉಪಕಾರಗಳನ್ನು ನೆನೆದು ಅನುಕ್ಷಣವು ಪರವಶಿಸುವೆ, ನಿನ್ನ ಕೃಪೆಯಲ್ಲೇ ಪರವಶಿಸುವೆ. ಮಹೋನ್ನತವಾದ ನಿನ್ನ ಉಪಕಾರಗಳನ್ನು ನೆನೆದು ಅನುಕ್ಷಣವು ಪರವಶಿಸುವೆ, ನಿನ್ನ ಕೃಪೆಯೊಳಗೆ ಪರವಶಿಸುವೆ.
ಹೌದು ಪ್ರಿಯರೇ, ಕೃಪಾಕ್ಷೇಮ ಪ್ರಭುವಿನ ಶಾಶ್ವತ ಜೀವವಾಗಿದೆ. ನಮ್ಮ ಜೀವಿತ ಕಾಲವೆಲ್ಲ ಪ್ರಭು ಕೃಪೆ, ಕ್ಷೇಮ, ಶಾಶ್ವತ ಜೀವ ದಯಪಾಲಿಸುತ್ತಾನೆ ಪ್ರಿಯರೇ. ಯೇಸುವಿನಲ್ಲಿ ವಿಶ್ವಾಸವಿಟ್ಟು ಆತನ ಆಜ್ಞೆ ಕೈಗೊಂಡು ನಡೆದಾಗ ಮಹೋನ್ನತವಾದ ಆತನ ಉಪಕಾರಗಳನ್ನು ನೆನೆದು ಅನುಕ್ಷಣ ಪರವಶಿಸೋಣ ಪ್ರಿಯರೇ. ಇಂಥ ಕೃಪೆ, ಆತ್ಮಶಕ್ತಿ, ಪರವಶಗೊಳ್ಳುವ ಆತ್ಮ ವಶ ತಂದೆ ನಮ್ಮನ್ನು ಅನುಗ್ರಹಿಸಲಿ. ಹೀಗೆ ನನ್ನ ಪ್ರತಿ ಪ್ರಾರ್ಥನೆಗೆ ನೀ ನೀಡಿದ ದಾನವೇ ಲೆಕ್ಕಕ್ಕೆ ಮೀರಿದ ಆಶೀರ್ವಾದಗಳು. ಆಮೇನ್. Thank you Jesus. ನನ್ನ ಪ್ರತಿ ಪ್ರಾರ್ಥನೆಗೆ ನೀ ನೀಡಿದ ದಾನವೇ ಲೆಕ್ಕಕ್ಕೆ ಮೀರಿದ ಆಶೀರ್ವಾದಗಳು. ಹೆಜ್ಜೆಯು ಜಾರದಂತೆ ನಡೆಸಿದೆ ನಿನ್ನ ದಿವ್ಯ ವಾಕ್ಯವೇ. ಕಡಲನ್ನು ಮೀರಿದ ವಿಶ್ವಾಸವ ನೀಡಿ ವಿಜಯವ ದಯೆ ಪಾಲಿಸಿದೆ. ಹೆಜ್ಜೆಯು ಜಾರದಂತೆ ನಡೆಸಿದೆ ನಿನ್ನ ದಿವ್ಯ ವಾಕ್ಯವೇ. ಕಡಲನ್ನು ಮೀರಿದ ವಿಶ್ವಾಸವ ನೀಡಿ ವಿಜಯವ ದಯೆ ಪಾಲಿಸಿದೆ. ನಿನ್ನ ವಾಕ್ಯವೇ ಮಕರಂದವು ಫಲಪಡಿಸಿತು ನನ್ನ. ನನ್ನ ಏಸಪ್ಪ ಸ್ತುತಿ ಪಾತ್ರನೇ, ಆರಾಧನೆ ನಿನಗೆ. ನಿನ್ನ ವಾಕ್ಯವೇ ಮಕರಂದವು ಬಲಪಡಿಸಿತು ನನ್ನ. ನನ್ನ ಯೇಸುವೆ ಸ್ತುತಿ ಪಾತ್ರನೇ, ಆರಾಧನೆ ನಿನಗೆ, ಆರಾಧನೆ ನಿನಗೆ. ಕೃಪಾಕ್ಷೇಮವು ನಿನ್ನ ಶಾಶ್ವತ ಜೀವವು, ನನ್ನ ಜೀವಿತ ಕಾಲವೆಲ್ಲವೂ ನೀನು ದಯೆ ಪಾಲಿಸುವವನು. ಮಹೋನ್ನತವಾದ ನಿನ್ನ ಉಪಕಾರಗಳನ್ನು ನೆನೆದು ಅನುಕ್ಷಣವು ಪರವಶಿಸುವೆ. ನಿನ್ನ ಕೃಪೆಯಲ್ಲೇ ಪರವಶಿಸುವೆ.
ಹೌದು ಪ್ರಿಯರೇ, ನಮ್ಮ ಪ್ರತಿ ಪ್ರಾರ್ಥನೆಗೆ ಪ್ರಭು ನೀಡಿದ ದಾನಗಳೇ ಲೆಕ್ಕಕ್ಕೂ ಮೀರಿದ ಅನುಗ್ರಹಗಳಾಗಿವೆ ಪ್ರಿಯರೇ. ಮೊದಲನೆಯದಾಗಿ ಆತನ ತಂದೆ ತನ್ನ ಪ್ರಿಯಕುಮಾರನ ಅನುಗ್ರಹಿಸಿದ್ದಾರೆ. ಪ್ರಿಯಕುಮಾರ ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾರೆ. ಮೂರನೇದಾಗಿ ಪರಿಶುದ್ಧಾತ್ಮನನ್ನು ದಾನವಾಗಿ ನೀಡಿದ್ದಾರೆ. ಹೌದು ಪ್ರಿಯರೇ, ಹೆಜ್ಜೆಗಳು ಜಾರದಂತೆ ನಡೆಸಿದೆ ದೇವರ ವಾಕ್ಯ. ಕಡಲನ್ನು ಮೀರಿದ ವಿಶ್ವಾಸ ನೀಡಿ ವಿಜಯ ನೀಡಿದೆ ದೇವರ ವಾಕ್ಯ. ಮಕರಂದವಾಗಿ ಬಲಪಡಿಸಿದೆ ನಮ್ಮ ಅಂತ ಪ್ರಭುವಿಗೆ ಸ್ತುತಿ ಮಾಡೋಣ, ಆರಾಧನೆ ಮಹಿಮೆ ಸಲ್ಲಿಸೋಣ. ಆಮೇನ್. ನಿನ್ನ ಸತ್ಯ ಮಾರ್ಗದೋಳು ಕಲಿತುಕೊಂಡ ಅನುಭವವೇ ಪರಿಮಳಿಸುವಂತೆ ಮಾಡಿ ಸಾಕ್ಷಿಯಾಗಿ ನಿಲ್ಲಿಸಿತು. ನಿನ್ನ ಸತ್ಯ ಮಾರ್ಗದೋಳು ಕಲಿತುಕೊಂಡ ಅನುಭವವೇ ಪರಿಮಳಿಸುವಂತೆ ಮಾಡಿ ಸಾಕ್ಷಿಯಾಗಿ ನಿಲ್ಲಿಸಿತು. ಕಳವಳ ಹೊಂದದೆ ನಿಲ್ಲಿಸಿತು ನಿನ್ನ ದಿವ್ಯ ದರ್ಶನವೇ. ಗಮ್ಯವ ಸೇರುವ ಶಕ್ತಿಯಿಂದ ತುಂಬಿ ನೂತನ ಕೃಪೆ ನೀಡಿದೆ. ಕಳವಳ ಹೊಂದದಂತೆ ನಿಲ್ಲಿಸಿತು ನಿನ್ನ ದಿವ್ಯ ದರ್ಶನವೇ. ಗಮ್ಯವ ಸೇರುವ ಶಕ್ತಿಯಿಂದ ತುಂಬಿ ನೂತನ ಕೃಪೆ ನೀಡಿದೆ. ಆರಾಧ್ಯನೆ ಅಭಿಷಕ್ತನೆ ಆರಾಧನೆ ನಿನಗೆ, ನನ್ನ ಯೇಸುವೆ ಸ್ತುತಿ ಪಾತ್ರನೇ ಆರಾಧನೆ ನಿನಗೆ. ಆರಾಧ್ಯನೆ ಅಭಿಷಕ್ತನೆ ಆರಾಧನೆ ನಿನಗೆ, ನನ್ನ ಯೇಸಪ್ಪ ಅಭಿಷಕ್ತನೆ ಆರಾಧನೆ ನಿನಗೆ, ಆರಾಧನೆ ನಿನಗೆ. ಕೃಪಾಕ್ಷೇಮವು ನಿನ್ನ ಶಾಶ್ವತ ಜೀವವು, ನನ್ನ ಜೀವಿತ ಕಾಲವೆಲ್ಲವೂ ನೀನು ದಯೆ ಪಾಲಿಸುವವನು. ಮಹೋನ್ನತವಾದ ನಿನ್ನ ಉಪಕಾರಗಳನ್ನು ನೆನೆದು ಅನುಕ್ಷಣವು ಪರವಶಿಸುವೆ, ನಿನ್ನ ಕೃಪೆಯಲ್ಲೇ ಪರವಶಿಸುವೆ.
ಹೌದು ಪ್ರಿಯ ದೇವರ ಮಕ್ಕಳೇ, ಯೇಸುವಿನಲ್ಲಿ ಅತಿ ಪ್ರಿಯರಾದವರೇ, ಪ್ರಭುವಿನ ಸತ್ಯ ಮಾರ್ಗದೊಳಗೆ ಕಲಿತುಕೊಂಡ ಅನುಭವವೇ ನಮ್ಮನ್ನು ಪರಿಮಳಿಸುವಂತೆ ಮಾಡಿ ಸಾಕ್ಷಿಯಾಗಿ ನಿಲ್ಲಿಸುತ್ತದೆ. ಒಂದು ದಿನ, ಈ ದಿನ ಕಳವಳ ಹೊಂದದಂತೆ ನಿಲ್ಲಿಸುತ್ತದೆ ಪ್ರಭುವಿನ ದಿವ್ಯ ದರ್ಶನ. ಆದ ಕಾರಣ ಪ್ರಭುವಿನ ದರ್ಶನವನ್ನು ಬೇಡಿಕೊಳ್ಳೋಣ. ಗಮ್ಯವ ಸೇರಿಸುತ್ತಾನೆ ಪ್ರಿಯರೇ.
నా ప్రాణ ప్రియుడా, నన్నేలు మహారాజా, నా హృది నీ కొరకు పదిల పరచితిని.
ನನ್ನ ಪ್ರಾಣ ಆಮೇನ್. ನನ್ನ ಪ್ರಾಣ ಪ್ರಿಯನೇ, ನನ್ನ ಆಳುವ ಮಹಾರಾಜನೇ, ನನ್ನ ಹೃದಯ ನಿನಗಾಗಿ ಸಿದ್ಧವ ಮಾಡಿರುವೆ. ತುತ್ತೂರಿ ಶಬ್ದ ಕೇಳಲು, ನನ್ನ ಬದುಕಿನ ಕನಸು ನನಸಾಗಲು, ಅವಧಿಯೂ ಇಲ್ಲದ ಆನಂದದೊಂದಿಗೆ ನಿನ್ನ ಮಡಿಲು ನಾ ಸೇರುವೆ. ತುತ್ತೂರಿ ಶಬ್ದ ಕೇಳಲು, ನನ್ನ ಬದುಕಿನ ಕನಸು ನನಸಾಗಲು, ಅವಧಿಯೂ ಇಲ್ಲದ ಆನಂದದೊಂದಿಗೆ ನಿನ್ನ ಮಡಿಲು ನಾ ಸೇರುವೆ. ಆರಾಧ್ಯನೆ ಅಭಿಷಕ್ತನೆ ಆರಾಧನೆ ನಿನಗೆ, ಪ್ರಾಣೇಶ್ವರ ನನ್ನ ಯೇಸುವೆ ಆರಾಧನೆ ನಿನಗೆ. ಆರಾಧ್ಯನೆ ಅಭಿಷಕ್ತನೆ ಆರಾಧನೆ ನಿನಗೆ, ಪ್ರಾಣೇಶ್ವರ ನನ್ನ ಕ್ರಿಸ್ತನೆ ಆರಾಧನೆ ನಿನಗೆ, ಆರಾಧನೆ ನಿನಗೆ. ಕೃಪಾಕ್ಷೇಮವು ನಿನ್ನ ಶಾಶ್ವತ ಜೀವವು, ನನ್ನ ಜೀವಿತ ಕಾಲವೆಲ್ಲವೂ ನೀನು ದಯೆ ಪಾಲಿಸುವವನು. ಮಹೋನ್ನತವಾದ ನಿನ್ನ ಉಪಕಾರಗಳನ್ನು ನೆನೆದು ಅನುಕ್ಷಣವು ಪರವಶಿಸುವೆ, ನಿನ್ನ ಕೃಪೆಯಲ್ಲೇ ಪರವಶಿಸುವೆ, ನಿನ್ನ ಕೃಪೆಯೊಳಗೆ ಪರವಶಿಸುವೆ. ತಾರನೆ ನಾನಾ ತರೆ ನಾನಾ. I love you Jesus so much.
ಹೌದು ಪ್ರಿಯರೇ, ಕೃಪಾ, ಕ್ಷೇಮ, ಶಾಶ್ವತ ಜೀವ ಪ್ರಭು ಅನುಗ್ರಹಿಸುತ್ತಾನೆ. ಆತನ ಉಪಕಾರಗಳು ಲೆಕ್ಕವಿಲ್ಲದಷ್ಟಾಗಿವೆ ಪ್ರಿಯರೇ. ಅಂಥ ಕೃಪೆ ಪ್ರಭು ನಮಗೆ ಅನುಗ್ರಹಿಸುತ್ತಾನೆ. ಈ ವಾಕ್ಯ ಭಾಗವನ್ನು ಆಲಿಸೋಣ ಪ್ರಿಯರೇ. ಈ ದಿನ ನಾವು ಆಯ್ದುಕೊಂಡ ವಾಕ್ಯ ಭಾಗ ಅಂಶ ಆದಾಮನಿಂದ ಮರಣ, ಯೇಸು ಕ್ರಿಸ್ತನಿಂದ ರಕ್ಷಣೆ, ಜೀವ ಪ್ರಿಯರೇ. ನಾವು ಪವಿತ್ರ ಗ್ರಂಥ ಭಾಗ ರೋಮ ಪತ್ರಿಕೆ 5ನೇ ಅಧ್ಯಾಯದಲ್ಲಿ ನೋಡ್ತೇವೆ ಪ್ರಿಯರೇ. Romans chapter 5 verse 12 to 21 ಪ್ರಿಯರೇ. ರೋಮ ಪತ್ರಿಕೆ 5ನೇ ಅಧ್ಯಾಯ 12ನೇ ವಾಕ್ಯದಿಂದ 21ನೇ ವಾಕ್ಯದವರೆಗೆ ಓದಿಕೊಂಡು ವಿವರಣೆ ನೋಡಿಕೊಳ್ಳೋಣ ಪ್ರಿಯರೇ. ಪೀಠಿಕೆ ಮೂಲಕ ಆದಾಮನಿಂದ ಎಲ್ಲರಿಗೂ ಮರಣವಾದಂತೆ ಯೇಸು ಕ್ರಿಸ್ತನನ್ನು ನಂಬಿದವರೆಲ್ಲರಿಗೂ ರಕ್ಷಣೆಯಾಗುವುದೆಂಬ ಸಿದ್ಧಾಂತ. 1ನೇ ವಾಕ್ಯದಿಂದ ಪ್ರಿಯರೇ. 5ನೇ ಅಧ್ಯಾಯ ರೋಮಪತ್ರಿಕೆ 5ನೇ ಅಧ್ಯಾಯ 12ನೇ ವಾಕ್ಯದಿಂದ 21ರವರೆಗೆ. 1ನೇ ವಾಕ್ಯದಿಂದ ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತು. ಧರ್ಮಶಾಸ್ತ್ರ ಉಂಟಾಗುವುದಕ್ಕೆ ಮುಂಚೆಯೇ ಪಾಪವು ಲೋಕದಲ್ಲಿ ಇತ್ತು. ಆದರೆ ಧರ್ಮಶಾಸ್ತ್ರವಿಲ್ಲದಿರುವಾಗ ಪಾಪವು ಲೆಕ್ಕಕ್ಕೆ ಬರುವುದಿಲ್ಲ. ಆದರೂ ಆದಾಮನ ಕಾಲದಿಂದ ಮೋಶೆಯ ಕಾಲದವರೆಗೂ ಆ ಮರಣದ ಆಳ್ವಿಕೆಯು ನಡೆಯುತ್ತಿತ್ತು. ಆದಾಮನು ದೈವಾಜ್ಞೆ ಮೀರಿ ಮಾಡಿದ ಪಾಪಕ್ಕೆ ಸಮಾನವಾದ ಪಾಪವನ್ನು ಮಾಡದೇ ಇದ್ದವರ ಮೇಲೆಯೂ ಅದು ನಡೆಯುತ್ತಿತ್ತು ಮರಣದ ಆಳ್ವಿಕೆ. ಆ ಆದಾಮನು ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ ಪ್ರಿಯರೇ. ಆದರೆ 15ನೇ ವಾಕ್ಯದಿಂದ, ಆದರೆ ಆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೇಗೆಂದರೆ ಆ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ ದೇವರ ಕೃಪೆಯು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಕೃಪೆಯಿಂದ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ? ಇದಲ್ಲದೆ 16ನೇ ವಾಕ್ಯದಿಂದ, ಇದಲ್ಲದೆ ಪಾಪ ಮಾಡಿದ ಒಬ್ಬನಿಂದಲೇ ದುಷ್ಫಲ ಬಂದಂತೆ ಈ ವರವು ಬರಲಿಲ್ಲ. ಹೇಗೆಂದರೆ ಒಬ್ಬನೇ ಮನುಷ್ಯನ ಪಾಪದ ದೆಸೆಯಿಂದ ಸಾಯಬೇಕೆಂಬ ನಿರ್ಣಯ ಉಂಟಾಯಿತು. ಆದರೆ ದೇವರ ಕೃಪಾದಾನವು ಅನೇಕರ ಪಾಪ ಅಪರಾಧಗಳ ಕಾರಣದಿಂದ ಉಂಟಾಗಿ ಅವರನ್ನು ನೀತಿವಂತರೆಂದು ನಿರ್ಣಯಿಸುವಂಥದ್ದಾಗಿದೆ. ಒಬ್ಬನು ಮಾಡಿದ ಅಪರಾಧದಿಂದ ಮರಣವು ಉಂಟಾಗಿ ಆ ಒಬ್ಬನ ದೆಸೆಯಿಂದಲೇ ಆಳ್ವಿಕೆ ಮಾಡುವುದಾದರೆ ದೇವರು ಧಾರಾಳವಾಗಿ ಅನುಗ್ರಹಿಸುವ ಕೃಪಾದಾನವನ್ನು, ನೀತಿ ಎಂಬ ವರವನ್ನು ಹೊಂದಿದವರು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಮೂಲಕ ಜೀವಭರಿತರಾಗಿ ಆಳುವುದು ಮತ್ತು ನಿಶ್ಚಯವಲ್ಲವೇ? ಹೌದು ಪ್ರಿಯರೇ. 18ನೇ ವಾಕ್ಯದಿಂದ, ಹೀಗಿರಲಾಗಿ ಒಂದೇ ಅಪರಾಧದ ಮೂಲಕ ಎಲ್ಲ ಮನುಷ್ಯರಿಗೆ ಸಾಯಬೇಕೆಂಬ ನಿರ್ಣಯವು ಹೇಗೆ ಉಂಟಾಯಿತೋ ಹಾಗೆಯೇ ಒಂದೇ ಸತ್ಕಾರ್ಯದಿಂದ ಎಲ್ಲ ಮನುಷ್ಯರಿಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗಿ ಜೀವವನ್ನು ಫಲಿಸುತ್ತದೆ. ಒಬ್ಬನ ಅವಿಧೇಯತ್ವದಿಂದ ಎಲ್ಲರೂ ಹೇಗೆ ಪಾಪಿಗಳಾದರು ಹಾಗೆಯೇ ಒಬ್ಬನ ವಿಧೇಯತ್ವದಿಂದ ಎಲ್ಲರೂ ನೀತಿವಂತರಾಗುವರು. ಅಪರಾಧಗಳು ಹೆಚ್ಚಾಗಿ ಕಂಡುಬರುವ ಹಾಗೆ, 20ನೇ ವಾಕ್ಯದಿಂದ, ಅಪರಾಧಗಳು ಹೆಚ್ಚಾಗಿ ಕಂಡುಬರುವ ಹಾಗೆ ಧರ್ಮಶಾಸ್ತ್ರವು ಮಧ್ಯೆ ಬಂತು. ಆದರೆ ಪಾಪವು ಹೆಚ್ಚಿದಲ್ಲೇ ಕೃಪೆಯು ಎಷ್ಟೋ ಹೆಚ್ಚಾಗಿ ಪ್ರಬಲವಾಯಿತು. ಹೀಗೆ 21ನೇ ವಾಕ್ಯ, ಹೀಗೆ ಪಾಪವು ಮರಣವನ್ನು ಉಂಟು ಮಾಡುತ್ತಾ ಅಧಿಕಾರವನ್ನು ನಡೆಸಿದ ಹಾಗೆಯೇ ದೇವರ ಕೃಪೆಯು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನೀತಿಯನ್ನು ಕೊಟ್ಟು ನಿತ್ಯ ಜೀವವನ್ನು ಉಂಟು ಮಾಡುತ್ತಾ ಅಧಿಕಾರ ನಡೆಸುವುದು. ದೇವರ ವಾಕ್ಯ ಇದು ಪ್ರೇರೆ. ಈ ದೇವರ ವಾಕ್ಯವು ನಮ್ಮ ಆತ್ಮದ ಲಾಭಕ್ಕಾಗಿ ಅನುಗ್ರಹಿಸಲ್ಪಡಲಿ. ಹೌದು ಪ್ರೇರೆ, ನಮ್ಮ ಈ ಅಂಶ ಪ್ರೇರೆ, ದೇವರ ವಾಕ್ಯ ಭಾಗ, ಆದಾಮನಿಂದ ಎಲ್ಲರಿಗೂ ಮರಣವಾದಂತೆ ಕ್ರಿಸ್ತನನ್ನು ನಂಬಿದವರೆಲ್ಲರಿಗೂ ರಕ್ಷಣೆಯಾಗುವುದೆಂಬ ಸಿದ್ಧಾಂತ. ಹೌದು ಪ್ರೇರೆ, ನಾವು ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದ ಆ ಪಾಪವು, ಪಾಪದಿಂದ ಮರಣವು ಈ ಲೋಕದೊಳಗೆ ಸೇರಿದವೆಂದು ನಾವು ಓದುತ್ತೇವೆ. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತು. ಹೀಗೆ ಆ ಧರ್ಮಶಾಸ್ತ್ರ ಉಂಟಾಗುವ ಮುಂಚೆಯೇ ಪಾಪವು ಲೋಕದಲ್ಲಿತ್ತು ಪ್ರೇರೆ. ಧರ್ಮಶಾಸ್ತ್ರ ಇನ್ನೂ ಉಂಟಾಗಿದ್ದಿಲ್ಲ, 10 ಆಜ್ಞೆಗಳು, ಪಾಪವು ಲೋಕದಲ್ಲಿತ್ತು. ಆದರೆ ಧರ್ಮಶಾಸ್ತ್ರವಿಲ್ಲದಿರುವಾಗ ಪಾಪ ಲೆಕ್ಕಕ್ಕೆ ಬರುವುದಿಲ್ಲ ಎಂದು ಆ ವಾಕ್ಯ ಹೇಳುತ್ತಿದ್ದ ಪ್ರೇರೆ. ಆದರೂ ಆದಾಮನ ಕಾಲದಿಂದ ಮೋಶೆ ಕಾಲದವರೆಗೂ ಮರಣದ ಆಳ್ವಿಕೆ ನಡೆಯುತ್ತಿತ್ತು. ಆದಾಮನ ಕಾಲದಿಂದ ಮೋಶೆ ಕಾಲದವರೆಗೆ ಮರಣ ಆಳ್ವಿಕೆ ನಡೆಸ್ತಿತ್ತು ಪ್ರೇರೆ. ಆದರೆ ಆದಾಮನು ದೈವಾಜ್ಞೆ ಮೀರಿ ಮಾಡಿದ ಪಾಪಕ್ಕೆ ಸಮಾನವಾದ ಪಾಪ ಮಾಡದಿದ್ದವರ ಮೇಲೆಯೂ ಆ ಮರಣದ ಆಳ್ವಿಕೆ ನಡೆಯುತ್ತಿತ್ತೆಂದು ವಾಕ್ಯ ಹೇಳುತ್ತಿದೆ. ಆ ಆದಾಮ ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ ಪ್ರೇರೆ. ಆತನೇ ಯೇಸು ಕ್ರಿಸ್ತನಾಗಿದ್ದಾನೆ. ನಾವು ಇದರ ವಿವರಣೆ ಒಳಗೆ ನೋಡುವುದಾದರೆ, ರೋಮಾ ಪತ್ರಿಕೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. Romans chapter 3 verse 20 word. ರೋಮ ಪತ್ರಿಕೆ 3ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರೇರೆ. ಏನಂದರೆ, ಯಾಕಂದರೆ ಯಾವನಾದರೂ ನಿಯಮನಿಷ್ಠೆಗಳನ್ನು ಅನುಸರಿಸಿ ದೇವರ ಸನ್ನಿಧಿಯಲ್ಲಿ ನೀತಿವಂತನೆಂದು ನಿರ್ಣಯಿಸಲ್ಪಡುವುದಿಲ್ಲ. ಯಾರಾದರೂ ದೇವರ ಸನ್ನಿಧಿಯಲ್ಲಿ ನಿಯಮನಿಷ್ಠೆಗಳನ್ನು ಅನುಸರಿಸಿ ನೀತಿವಂತ ಎಂದು ನಿರ್ಣಯಿಸಲ್ಪಡುವುದಿಲ್ಲ ಪ್ರೇರೆ. ಹೌದು, ಯಾಕಂದರೆ ಧರ್ಮಶಾಸ್ತ್ರದಿಂದ ಪಾಪದ ಅರಿವು ಉಂಟಾಗುತ್ತದಷ್ಟೇ. ಆ ಆದಾಮನಿಂದ ಪಾಪ ಮರಣ ಲೋಕದೊಳಗೆ ಪ್ರವೇಶವಾಯಿತು ಪ್ರೇರೆ. ಈ ಪಾಪ ಮರಣ ಹೀಗೆ ಎಲ್ಲರಲ್ಲಿಯೂ ವ್ಯಾಪಿಸಿತೆಂದು ವಾಕ್ಯ ಹೇಳುತ್ತಿದೆ. ಆದಾಮನು ಆ ಪಾಪವು ಲೋಕದಲ್ಲಿತ್ತು, ಧರ್ಮಶಾಸ್ತ್ರ ಬರುವುದಕ್ಕೆ ಮೊದಲೇ ಲೋಕದಲ್ಲಿತ್ತು. ಆದರೆ ಧರ್ಮಶಾಸ್ತ್ರ ಇಲ್ಲದಿರುವಾಗ ಪಾಪಕ್ಕೆ ಜೀವ ಇಲ್ಲ ಪ್ರೇರೆ. ವಾಕ್ಯ ಹೇಳುತ್ತಿದೆ, ಧರ್ಮಶಾಸ್ತ್ರ ಇಲ್ಲದಿರುವಾಗ ಪಾಪವು ಲೆಕ್ಕಕ್ಕೆ ಬರುವುದಿಲ್ಲ. ಧರ್ಮಶಾಸ್ತ್ರ ಬಂದ ನಂತರವೇ ಆ ಪಾಪಗಳು ಕಂಡು ಬಂದವು ಪ್ರೇರೆ. ಧರ್ಮಶಾಸ್ತ್ರವು ಮಧ್ಯೆ ಬಂದಿತ್ತೆಂದು ವಾಕ್ಯ ಹೇಳುತ್ತಿದೆ. ಧರ್ಮಶಾಸ್ತ್ರವು ಮಧ್ಯೆ ಬಂದಿತ್ತು, ಆ ಅಪರಾಧಗಳು ಹೆಚ್ಚಾಗಿ ಕಂಡು ಬಂದವು ಪ್ರೇರೆ. ಧರ್ಮಶಾಸ್ತ್ರವು ಮಧ್ಯೆ ಬಂತು, ಆದರೆ ಪಾಪವು ಹೆಚ್ಚಿದಲ್ಲಿ ಕೃಪೆಯು ಎಷ್ಟೋ ಹೆಚ್ಚಾಗಿ ಪ್ರಬಲವಾಯಿತು. ಧರ್ಮಶಾಸ್ತ್ರವು ಪಾಪದ ಅರಿವನ್ನು ಹುಟ್ಟಿಸ್ತದೆ ಪ್ರೇರೆ. ಧರ್ಮಶಾಸ್ತ್ರದ ನಿಯಮನಿಷ್ಠೆಗಳಿಂದ ಯಾರು ದೇವರ ಸನ್ನಿಧಿಯಲ್ಲಿ ನೀತಿವಂತರೆಂದು ನಿರ್ಣಯಿಸಲ್ಪಡುವುದಿಲ್ಲ. ಧರ್ಮಶಾಸ್ತ್ರದಿಂದ ಪಾಪದ ಅರಿವು ಹುಟ್ಟುತ್ತದೆ. ಯಾವಾಗಲೂ ನಾವು ಪೌಲನು ಕೂಡ ತನ್ನ ಪತ್ರಿಕೆಗಳಲ್ಲಿ ಹೇಳುತ್ತಾನೆ ಪ್ರೇರೆ. ಇಂದಿಗೂ ಅನೇಕ ಸಭೆಗಳಲ್ಲಿ ಧರ್ಮಶಾಸ್ತ್ರ ಪಾರಾಯಣವಾಗುವಾಗ ಅವರು ಮರಣದ ಮುಸುಕಿನಲ್ಲಿ ಇದ್ದಾರೆ. ಹೌದು ಪ್ರೇರೆ, ಧರ್ಮಶಾಸ್ತ್ರದಿಂದ ಪಾಪದ ಅರಿವು ಹುಟ್ಟುತ್ತದೆ ಅಷ್ಟೇ. ಧರ್ಮಶಾಸ್ತ್ರ ಇಲ್ಲದಿರುವಾಗ ಆ ಪಾಪಕ್ಕೆ ಜೀವವಿಲ್ಲ ಪ್ರೇರೆ. ಧರ್ಮಶಾಸ್ತ್ರ ಇಲ್ಲದಿರುವಾಗ ಪಾಪವು ಲೆಕ್ಕಕ್ಕೆ ಬರುವುದಿಲ್ಲ. ಧರ್ಮಶಾಸ್ತ್ರ ಬಂದ ನಂತರವೇ ಮೋಶೆ 5 ಕಾಂಡ ಆಗಲಿ ಹಾಗೂ ಧರ್ಮೋಪದೇಶ ಕಾಂಡದಲ್ಲಿ ಆ ದಶಾಜ್ಞೆಗಳಾಗಲಿ, ಧರ್ಮಶಾಸ್ತ್ರ ಬಂದ ಮೇಲೆ ಆ ಪಾಪವು ಲೆಕ್ಕಕ್ಕೆ ಬಂತು ಪ್ರೇರೆ. ಆ ಪಾಪ ಧರ್ಮಶಾಸ್ತ್ರ ಬಂದ ಮೇಲೆ ನಂತರವೇ ಆ ಪಾಪ ಅಧಿಕವಾಗಿ ಕಂಡು ಬಂದಿತ್ತು. ನಾವು ಪಾಪ ಮಾಡುತ್ತಿದ್ದೇವಾ ಎನ್ನುವ ಆಲೋಚನೆ ಆವಾಗ ಗೊತ್ತಾಯ್ತು ಪ್ರೇರೆ. ಅಷ್ಟರವರೆಗೆ ಪಾಪವು ಲೆಕ್ಕಕ್ಕಿದ್ದಿಲ್ಲ. ಹೀಗೆ ನಾವು 19ನೇ ವಾಕ್ಯ ಪ್ರೇರೆ, ರೋಮಪತ್ರಿಕೆ 19ನೇ ವಾಕ್ಯ 20ನೇ ವಾಕ್ಯ, ಧರ್ಮಶಾಸ್ತ್ರದ ನುಡಿಗಳೆಲ್ಲವೂ ಆ ಶಾಸ್ತ್ರಕ್ಕೆ ಒಳಗಾದವರಿಗೆ ಹೇಳಿವೆ ಎಂದು ಬಲ್ಲೆವಷ್ಟೇ. ಧರ್ಮಶಾಸ್ತ್ರ ವಿಧಿ ಆ ಶಾಸ್ತ್ರಕ್ಕೆ ಒಳಗಾದವರಿಗೆ ಹೇಳಿವೆ ಎಂದು ಬಲ್ಲೆವಷ್ಟೇ. ಅಂದರೆ ಇವತ್ತಿಗೂ ಪ್ರೇರೆ ಯೇಸು ಕ್ರಿಸ್ತನು ಧರ್ಮಶಾಸ್ತ್ರವನ್ನು ಜಯಿಸಿದಾತನಾಗಿ, ಸ್ತ್ರೀಯಲ್ಲಿ ಹುಟ್ಟಿದಾತನಾಗಿ, ಧರ್ಮಶಾಸ್ತ್ರ ಜಯಿಸಿದಾತನಾಗಿ ಹುಟ್ಟಿದ್ದಾನೆ ಪ್ರೇರೆ. ಹೌದು, ಧರ್ಮಶಾಸ್ತ್ರದಿಂದ ನಿಯಮನಿಷ್ಠೆಗಳು ಉಂಟಾಗುತ್ತವೆ. ನಿಯಮನಿಷ್ಠೆಗಳಿಂದ ಯಾರು ದೇವರ ಸನ್ನಿಧಿಯಲ್ಲಿ ನೀತಿವಂತರೆಂದು ನಿರ್ಣಯಿಸಲ್ಪಡುವುದಿಲ್ಲ. ಧರ್ಮಶಾಸ್ತ್ರದಿಂದ ಪಾಪದ ಅರಿವು ಹುಟ್ಟುತ್ತದೆ, ಹಳ ಒಡಂಬಡಿಕೆಯಿಂದ ಪಾಪದ ಅರಿವು ಹುಟ್ಟುತ್ತದೆ ಪ್ರೇರೆ. ಆದರೆ ಆ ನೀತಿವಂತರಾಗುವುದಕ್ಕಾಗಿ, ದೇವರ ಸತ್ಸಂಬಂಧ ಪಡೆಯುವುದಕ್ಕಾಗಿ ನಾವು ಯೇಸು ಕ್ರಿಸ್ತನನ್ನು ಆ ಎರಡನೇ ಆದಾಮನಲ್ಲಿ ನಂಬಿಕೆ ಇಡುವುದು, ಆ ರಕ್ಷಣೆಯಾಗುವುದಕ್ಕಾಗಿ ನಂಬಿಕೆ ಇಡುವುದು ಅವಶ್ಯ ಪ್ರೇರೆ. ಹೀಗೆ ಧರ್ಮಶಾಸ್ತ್ರ ನುಡಿಗಳೆಲ್ಲವೂ ಆ ಶಾಸ್ತ್ರಕ್ಕೆ ಒಳಗಾದವರಿಗೆ ಹೇಳಿವೆ ಎಷ್ಟೆಂದು ಬಲ್ಲೆವು. ಹೀಗೆ ಎಲ್ಲರ ಬಾಯಿ ಕಟ್ಟಿ ಹೋಗುವುದು. ಆ ಶಾಸ್ತ್ರಕ್ಕೆ, ಆ ಧರ್ಮಶಾಸ್ತ್ರ ಪಾಲಿಸುವುದರಿಂದ ಯಾರು ನೀತಿವಂತರೆಂದು ನಿರ್ಣಯಿಸಲ್ಪಡುವುದಿಲ್ಲ ಪ್ರೇರೆ. ಇನ್ನು ಮುಂದೆ ನೋಡುವುದಾದರೆ ಕೊರಿಂಥ 1ನೇ ಕೊರಿಂಥ 15ನೇ ಅಧ್ಯಾಯ 45ನೇ ವಾಕ್ಯ ಪ್ರೇರೆ.
ಕೊರಿಂಥ, First Corinthians chapter 15 verse 45th word ಪ್ರೇರೆ. 1ನೇ ಕೊರಿಂಥ 15ನೇ ಅಧ್ಯಾಯ 45ನೇ ವಾಕ್ಯ. ಇಲ್ಲಿ ಓದುವುದಾದರೆ, ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನು. ಹೌದು ಪ್ರೇರೆ, ಮೊದಲನೇ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆಯಲ್ಲ, ಕಡೆಯ ಆದಾಮನು ಬದುಕಿಸುವ ಆತ್ಮನು. ಹೌದು ಪ್ರೇರೆ, ಕಡೆಯ ಆದಾಮ ಯೇಸು ಕ್ರಿಸ್ತ ಪ್ರೇರೆ. ಮೊದಲನೇ ಆದಾಮ ಮಣ್ಣಿನಿಂದ ಮಾಡಲ್ಪಟ್ಟಾತ. ಆತನು ದೇವರ ಆಜ್ಞೆಯನ್ನು ಮೀರಿ ಆ ಪಾಪ ಮರಣವನ್ನು ಭೂಲೋಕಕ್ಕೆ ತಂದಾತ. ತನ್ನಿಂದ ಉತ್ಪತ್ತಿಯಾದ ಸ್ತ್ರೀಯ ಮಾತನ್ನು ಕೇಳಿ ಆ ಸ್ತ್ರೀ ಕುತಂತ್ರ ಪಿಶಾಚಿಯಾದ ಸೈತಾನನ ಸರ್ಪವಾದ ಕುತಂತ್ರ ಸರ್ಪವಾದ ಸೈತಾನನ ವಂಚನೆಗೆ ಬಿದ್ದು ಆ ಸ್ತ್ರೀ ಮೋಸವಾದಳು ಪ್ರೇರೆ. ಮೊದಲನೇ ಸ್ತ್ರೀ ಹವ್ವ, ಆಕೆಯ ಪತಿಯಾದ ಆದಾಮನು ಮೊದಲನೇ ಪುರುಷ, ಆತನು ಮೋಸವಾದ ಪ್ರೇರೆ. ಆದರೆ ಎರಡನೇ ಆದಾಮನಿಂದ ಮತ್ತೆ ರೆಸ್ಟೋರ್ ಆಯಿತು, ಮತ್ತು ದೇವ ಸಂಬಂಧ ಮೊದಲಿದ್ದಂತೆ ಅದಕ್ಕಿಂತ ಹೆಚ್ಚಿನದಾಗಿ ನಿರ್ಮಿಸಲ್ಪಟ್ಟಿತು ಪ್ರೇರೆ. ಹೀಗೆ ಮೊದಲನೇ ಆದಾಮನು ಮನುಷ್ಯನು, ಆದಾಮನು ಮೊದಲನೇ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದಿದೆ. ಆದರೆ ಕಡೆಯ ಆದಾಮನು ಅಂದರೆ ಯೇಸು ಕ್ರಿಸ್ತನ ಪ್ರೇರೆ ಬದುಕಿಸುವ ಆತ್ಮನು. ಹೌದು, ನಾವು ಇನ್ನು 46ನೇ ವಾಕ್ಯ, 15ನೇ ಅಧ್ಯಾಯ 1ನೇ ಕೊರಿಂಥ 45ನೇ ವಾಕ್ಯ, 46ನೇ ವಾಕ್ಯ ನೋಡುವುದಾದರೆ First Corinthians chapter 15 verse 46 word ಇಲ್ಲಿ ಓದುವುದಾದರೆ, ಆತ್ಮಿಕವಾದದ್ದು ಮೊದಲನೇದಲ್ಲ, ಪ್ರಾಕೃತವಾದದ್ದು ಮೊದಲನೇದು, ಆಮೇಲೆ ಆತ್ಮಿಕವಾದದ್ದು. ಹೌದು ಪ್ರೇರೆ, ಆತ್ಮಿಕವಾದದ್ದು ಮೊದಲನೇದಲ್ಲ, ಆದಾಮನು ಮೊದಲನೇ ಆತ ಅಲ್ಲ, ಪ್ರಾಕೃತವಾದದ್ದು ಮೊದಲನೇದು. ಅಂದರೆ ಇಲ್ಲಿ ವಾಕ್ಯ ಏನು ಹೇಳ್ತಿದ್ದೆ ಅಂದರೆ, ಆತ್ಮಿಕವಾದದ್ದು ಮೊದಲನೇ ಅಂದರೆ ಯೇಸು ಕ್ರಿಸ್ತನು ನಂಬುವ ಅವಶ್ಯಕತೆ ಇರುತ್ತಿದ್ದಿಲ್ಲ. ಮೊದಲನೇ ಆದಾಮನು ದೇವರ ಆಜ್ಞೆ ಮೀರಲಿಲ್ಲವಾದರೆ ಆತನು ಮೀರಿದ್ದಕ್ಕಾಗಿ ಆತನು ಮರಣ, ಆತನ ಮುಖಾಂತರ ಮರಣ ಪಾಪ ಲೋಕದಲ್ಲಿ ಪ್ರವೇಶವಾಗಿದ್ದಕ್ಕಾಗಿ ಆತನಂತೆಯೇ ತಪ್ಪು ಮಾಡದವರ ಮೇಲೆಯೂ ಕೂಡ ಆ ಮರಣ ಪಾಪ ದಬ್ಬಾಳಿಕೆ ನಡೆಸಿದ್ದರಿಂದ ಆ ಆತ್ಮೀಕವಾದ ಆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬರಬೇಕಾಯ್ತು ಪ್ರೇರೆ. ಆತ್ಮೀಕನಾದ ಆ ಪುರುಷನು ಅಥವಾ ದೇವಕುಮಾರನು. ಆತ್ಮಿಕವಾದದ್ದು ಮೊದಲನೇದಲ್ಲ, ಯೇಸು ಕ್ರಿಸ್ತನು ದೇವರ ಬಳಿಯಲ್ಲಿದ್ದ ಪ್ರೇರೆ. ಆ ಸಮಯ ಸಂದರ್ಭಗಳು ಪೂರ್ಣವಾದಾಗ ಪ್ರತ್ಯಕ್ಷ ಆದ. ಏಕೆಂದರೆ ಅನೇಕ ಮನುಷ್ಯರನ್ನು ದೇವರ ಪುತ್ರರ ಪದವಿಗೆ ದೇವರು ಸಿದ್ಧ ಮಾಡಲೆಂದೇ ಇದೆಲ್ಲ ನಡೆಯುತ್ತೆಂದು ನಾವು ಪವಿತ್ರ ಗ್ರಂಥದಿಂದ ಗ್ರಹಿಸಬಲ್ಲೆವು. ಆತ್ಮಿಕವಾದದ್ದು ಮೊದಲನೇದಲ್ಲ, ಪ್ರಾಕೃತವಾದದ್ದು ಮೊದಲನೆಯದು, ಆಮೇಲೆ ಆತ್ಮಿಕವಾದದ್ದು. ಹೌದು ಪ್ರೇರೆ, ನಾವು ಯೇಸು ಕ್ರಿಸ್ತ ನಂಬದೇ ಇದ್ದಾಗ ಆದಾಮನ ಮುಖಾಂತರ ಬಂದ ಅವಿಧೇಯತೆ, ಮರಣ, ಪಾಪ, ಮರಣ, ದಬ್ಬಾಳಿಕೆ ನಮ್ಮ ಮೇಲೆ ನಡೆಯುತ್ತದೆ. ಯೇಸು ಕ್ರಿಸ್ತನನ್ನು ನಂಬುವುದಾದರೆ ಆ ಆದಾಮನ ಮೇಲಿರುವಂತಹ ನೊಗ ಪಾಪ ಮಾಡಿ ಮರಣಕ್ಕೆ, ನಿತ್ಯ ನರಕಕ್ಕೆ, ಶಿಕ್ಷೆಗೆ, ಕತ್ತಲೆಗೆ ತೆಗೆದುಕೊಂಡು ಹೋಗುವ ಆ ಸರಪಳಿಯಿಂದ ನಾವು ಬಿಡುಗಡೆ ಹೊಂದುತ್ತೇವೆ ಪ್ರಿಯರೇ. ಆತ್ಮಿಕವಾದ ಯೇಸುಕ್ರಿಸ್ತನ ಮೂಲಕ, ಬದುಕಿಸುವ ಆತ್ಮನಾದ ಯೇಸುಕ್ರಿಸ್ತನ ಮೂಲಕ ನಾವು ರಕ್ಷಣೆ ಹೊಂದುತ್ತೇವೆ. ಹೀಗೆ ನಾವು ಮಣ್ಣಿಗೆ ಸಂಬಂಧಪಟ್ಟ ಆತನ ಸ್ವಭಾವ ಹೊಂದದೆ ಪರಲೋಕ ಸಂಬಂಧಪಟ್ಟ ಯೇಸುಕ್ರಿಸ್ತನ ಸ್ವಭಾವವನ್ನು, ಸಾರೂಪ್ಯವನ್ನು ಧರಿಸಿಕೊಳ್ತೇವೆ ಪ್ರಿಯರೇ. ಪರಲೋಕದಿಂದ ಬಂದಾತನ ಸಾರೂಪ್ಯವನ್ನು ಧರಿಸಿಕೊಳ್ಳಲೇಬೇಕು. ಹೌದು ಪ್ರಿಯರೇ. 50ನೇ ವಾಕ್ಯ, ಸಹೋದರರೇ, ನಾನು ಹೇಳುವುದೇನೆಂದರೆ ರಕ್ತ ಮಾಂಸವು ದೇವರ ರಾಜ್ಯಕ್ಕೆ ಬಾಧ್ಯವಾಗಲಾರದು, ಲಯವಾಗುವ ವಸ್ತು ನಿರ್ಲಯ ಪದವಿಗೆ ಬಾಧ್ಯವಾಗುವುದಿಲ್ಲ. ಹೌದು, ಕೇಳಿರಿ, ಇದುವರೆಗೂ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸುತ್ತೇನೆ. ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ, ಆದರೆ ಕಡೆ ತುತ್ತೂರಿಯು ಧ್ವನಿಯಾಗುವಾಗ ನಾವೆಲ್ಲರೂ ಒಂದೇ ಕ್ಷಣದಲ್ಲಿ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು. ತುತ್ತೂರಿಯು ಊದಲಾಗಿ ಸತ್ತವರು ನಿರ್ಲಯವಾಗಿ ಎಬ್ಬಿಸಲ್ಪಡುವರು, ನಾವು ಮಾರ್ಪಡುವೆವು.